ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ಊರಿಗೆ ಹೋಗ್ತಾ ಇದ್ದೆ. ಅದು ಬಂದು ಚನ್ನಪಟ್ಟಣ ಹತ್ರ ಒಂದು ಹಳ್ಳಿ. ನಾನು ಚನ್ನಪಟ್ಟಣಗೆ ಹೋದೆ. ಅಲ್ಲಿಂದ ನನ್ನ ಕಸಿನ್ ಸಿಸ್ಟರ್ ಮಗ ಬಂದಿದ್ದ ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿ. ಹೋಗೋ ದಾರಿಯಲ್ಲಿ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಇತ್ತು. ಅದು ಬಂದು ತಿಟ್ಮಾರ್ನಹಳ್ಳಿ ಕೆರೆ. ಈವ್ನಿಂಗ್ ಆಗಿರೋದ್ರಿಂದ ಸನ್ಸೆಟ್ ತುಂಬ ಚೆನ್ನಾಗಿತ್ತು. ಅದರದ್ದೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ಹಾಗೆ ಆ ಕೆರೆ ನೋಡಿದ ನಂತರ ಆನ್ the way ಏನಾದರೂ ತಿಂದು ಹೋಗೋಣ ಅಂತ ಹೇಳಿ ಹೊರಟ್ವಿ. ನನಗೆ ತುಂಬ ಅಂದರೆ ತುಂಬ ಹೊಟ್ಟೆ ಹಸಿವಾಗ್ತಾ ಇತ್ತು.
ಹಾಯ್ ಎಲ್ರಿಗೂ, ಇವಾಗ ತಾನೇ ಊರಿಗೆ ರೀಚ್ ಆದ್ವಿ, ಊರ ಹತ್ರ. ಸೊ ವಾಮಿಟಿಂಗ್ ಆಗಿದ್ರಿಂದ ಬಸ್ಸಲ್ಲಿ ಮುಂಚೆನೇ ನಾನು ಜಾಸ್ತಿ ಓಡಾಡಲ್ಲ. ಸೊ ಆ ಇದರಲ್ಲಿ ವಾಮಿಟಿಂಗ್ ತುಂಬ ವಾಮಿಟಿಂಗ್ ಆಗೋಯ್ತು. ಅದಕ್ಕೆ ಇವಾಗ ತುಂಬ ಹೊಟ್ಟೆ ಹಸಿತಾ ಇದೆ, ಏನಾದರೂ ತಿನ್ನಬೇಕು. ನನ್ನ ತಮ್ಮ ಪಾನಿಪುರಿ ತೊಗೊಂಡು ಬರೋಕ್ಕೆ ಹೋಗಿದ್ದಾನೆ. ಪಾನಿಪುರಿ ಆರ್ ಮಸಾಲೆ ಪುರಿ ಏನೋ ಒಂದು ತೊಗೊಂಡು ಬರೋಕ್ಕೆ ಹೋಗಿದ್ದಾನೆ. ತಿಂದ್ಬಿಟ್ಟು ಆಮೇಲೆ ಮನೆಗೆ ಹೋಗ್ತೀವಿ. ಹಾಯ್ ಗೈಸ್, ನಾನು ಆ್ಯಕ್ಚುಲಿ ನನ್ನ ಕಸಿನ್ ಮಗ ಬಂದು ಟ್ರ್ಯಾಕ್ಟರ್ ತೊಗೊಂಡಿದ್ದಾನೆ. ನಾಳೆ ಅದಕ್ಕೆ ಪೂಜೆ ಇದೆ. ಸೊ ಟ್ರ್ಯಾಕ್ಟರ್ಗೆ ಕೇಕ್ ಕಟ್ ಮಾಡೋಕ್ಕೋಸ್ಕರ ಕೇಕ್ ಆರ್ಡರ್ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ನೋಡೋಣ ಹೆಂಗಿದೆ. ಸೊ ಇದು ಹಳ್ಳಿ ಆಗಿರೋದ್ರಿಂದ ನಮಗೆ ಬೇಕು ಅನ್ನೋ ಥರ ಎಲ್ಲ ಕೇಕ್ಗಳೆಲ್ಲ ಅಷ್ಟಾಗಿ ಸಿಗಲ್ಲ. ಮುಂಚೆನೇ ಆರ್ಡರ್ ಕೊಡಬೇಕು, ಇಲ್ಲ ಅಂದರೆ ಇರೋ ಕೇಕ್ನ ತೊಗೊಂಡು ಹೋಗ್ಬೇಕು ಅಷ್ಟೆ. ಯಾವ ತಗೋತಾ ಇದೆಯಾ? ಪಾನಿಪುರಿ ತಿಂದಿದ್ದು ಮುಗೀತು, ಕೇಕ್ ಆರ್ಡರ್ ಆಗಿದ್ದು ಆಯಿತು. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ವಾಚಿಂಗ್.
ಹಾಂ, ಹೌದು. ಹ್ಞೂ.
ಮಹೇಂದ್ರ ಬಾಹುಬಲಿ ನಾನೇ.
ಯಾರು? ವಾ,
ನೋಡಿ ಹೆಂಗೆ ಹೇಳ್ತೀನಿ.
<laughs> ನಮ್ಮ ಐಶ್ವರ್ಯ ರೈ ಅವ್ರು ಏನು ಮಾಡ್ತವ್ರೆ?
ನೋಡು.
ಏ
ಅವಳೇ ಈಗ ಕರೆಕ್ಟಾಗಿ ಕಂಡಿಡ್ದವಳು.
ಹೌದಾ? ನೀನೇನು ಮಾಡ್ತಿದ್ಯಾ?
ನಮ್ ದೇವ್ರ ಸತ್ಯಗಳು ನಮ್ಗ್ ಗೊತ್ತು, ಅದಕ್ಕೆ.
ಏನು?
ನಮ್ ದೇವ್ರ ಸತ್ಯಗಳು ಗೊತ್ತು ನಮ್ಗೆ, ಅದಕ್ಕೆ ಕಂಡಿಡ್ದು.
ಏನು ಮಾಡ್ತಿದ್ಯಾ ಮಮ್ಮಿ?
ಏನೋ ಒಂದ್ ಮಾಡ್ತಾಳೆ.
ಏನ್ ಮಿನಿಲ್ ಹಂಗ್ ಮಾಡ್ತಿದ್ದೀರಾ?
ಹೌದು.
ಹ್ಞೂ ಅಂತೂ ಇಂತೂ ಮನೆಗೆ ರೀಚ್ ಆದ್ವಿ. ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೆ. ಹಾಗೆ ಐಶು ನಿಕ್ಕಿದು ಫನ್ನಿ ಕಾನ್ವರ್ಸೇಷನ್ ಸ್ಟಾರ್ಟ್ ಆಯಿತು.
ನಿನ್ನಂಗ ಹದ್ನಾರ ಅಂತ ಇಲ್ಲಿ ಮಕ್ಕಳು ಇಲ್ಲಿ ತೋರಿಸ್ತೀನಿ.
ನಾನು ಮಾತಾಡಿನ ಸಣ್ಣ ಎರಡನ್ನು ತೊಳಿತೀನಿ ನಿನ್ನಂಗೆ.
ಹಿಂಗ್ ಕೆರ್ಕೊ ಕುತ್ಕೊಳ್ಳಲ್ಲ ನಿನ್ನಂಗೆ.
ನಾನು ಹೆಂಗಾರ ಕೆರಿತೀನಿ ನಿನ್ನ. ನಾನು ಗಂಟೆ ಗಂಟ್ಲೆ ಕನ್ನಡಿ ಮುಂದೆ ನಿಂತ್ಕೋತಿಲ್ವಲ್ಲ.
ನಾನೇ ನಿನ್ನಂಗ್ ನಿಂತ್ಕೋತೀನ?
ಅದಕ್ಕೆ ಬಂದು ಬಂದು ತೊಳೆಯೋದು.
ಅಚ್ಕಟ್ಟಾಗಿ ಹೋಯ್ತೀನಿ, ನಾನು ಇರ್ತೀನಿ, ಈಚೆ ಬರ್ತೀನಿ.
ಅದು
ನಿನ್ನಂಗೆ ಪೌಡ್ರ್ ಹಾಕೊಂಡು ಕ್ರೀಮ್ ಹಾಕೊಂಡು ಅದು ಫೇಸ್ ವಾಶ್ ಮಾಡ್ಕೊಂಡು ಯಾರು ಬರೋಣ ನಾನು?
ಅಂಥವೆಲ್ಲ ನಾನು ಮಾಡೋದೇ ಇಲ್ಲ.
ನಾನು ಅಂತೆಲ್ಲ ಮಾಡಲ್ಲ.
ಅದಕ್ಕೆ ನನ್ಗೆ ಹಿಂಸೆ ತಡೋದು. ಒತ್ತರ ಹೇಳ್ತು ಅಂದರೆ ಆ ಕನ್ನಡಿ ನೋಡೋಕ್ಕೆ ಆಗಲ್ಲ ಪಾಪ. ಆ ಕನ್ನಡಿ ಇನ್ನೇನು ಸೂಸೈಡ್ ಮಾಡ್ಕೋಬೇಕು.
ಅದ್ ನೀ ಅದ್ ನಿನ್ ನೋಡಿದ್ರೆ ಸುಸೈಡ್ ಮಾಡ್ಕೊಳ್ಳೋದು, ನನ್ ನೋಡಿದ್ರಲ್ಲ.
ಆ ನೀನು ಮಾಡೋ ಮೇಕಪ್ ಮಾಡೋ ಸೂಸೈಡ್ ಮಾಡ್ಕೋಬೇಕು ಅದು.
ನೀನ್ ಮಾಡೋ ಮೇಕಪ್ ನೋಡು ಸುಸೈಡ್ ಮಾಡ್ಕೊಳ್ಳೋದು, ನಾನ್ ಮಾಡೋ ಮೇಕಪ್ ಅಲ್ಲ.
ಇಲ್ಲ, ನಿಮಗೆ ಇಪ್ಪತ್ತು ರೂಪಾಯಿ ಚಪ್ಪಲಿ ತಗೊಬಿಟ್ಟು ಎಪ್ಪತ್ತು ರೂಪಾಯಿ ಸ್ಟ್ಯಾಂಪ್ ಹಾಕಾರದೇ.
ಹೊಂಟೋದ್ಲಲ್ಲ
ಹೋಗಿ ಈಗ
ಗಂಟೆ ಅವಳುಗಳು ಬರ್ತಾಳೆ ಬಾ.
ಹಿಡ್ಕೊಬರೋದು. ಅದಕ್ಕೆ ಏನು ಹೇಳೋದು, ಅದಕ್ಕೆ ಇಪ್ಪತ್ತು ರೂಪಾಯಿ ತಗೊಬಿಟ್ಟು ಎಪ್ಪತ್ತು ರೂಪಾಯಿ ಫೋಟೋ ತೆಗಿಬಾರ್ದು ಅನ್ನೋದು ಈ ಕಾರಣಕ್ಕೆ.
ಅಯ್ಯಯ್ಯಯ್ಯೋ,
ಏ ಆಂಟಿಗೆ ಮೂತಿ ಮೇಲೆ ಕೋಪ ಬಿದ್ದಿ.
ಇಲ್ಲಿ ನನ್ ಬಾಯಿಗೆ ಬರ್ತದೆ.
ಬೇಡ, ಕಾನೂನು ಕೈ ತಕಬೇಡ.
ಹ್ಮ್.
ಸಾಕು.
ಇವಳೆಲ್ಲೋ ನೋಡೋಣ, ಇವಳೆಲ್ಲೋ ನೋಡೋಣ. ಅಂದಿಡಿ ಗೊತ್ತಿರ ಅವ್ರೇನ ನೀನು
ಆಡ್ತಾ ಇದೀನಿ ಮಗ್ನೆ, ಹಾಡು.
ಒಪ್ಕೊಂಡು ನೋಡಕ. ಕೊನೆಗೂ ಆಂಟಿ ಅಂತ ಪ್ರೂವ್ ಆಯಿತು. ಮಗ್ನ ಏನ್ ಮೇಲೆ ಏನೋ ಮಗ ಆಗೋದನ್ನ ಆಂಟಿ ತಾನೆ. ಐಶ್ವರ್ಯ ಆಂಟಿ ಅವರೇ.
ಸಾಕು ಐಶು, ನಂಗೆ ಬೇಡ.
ಎಲ್ಲರೂ ಊಟ ಮುಗಿಸಿ ಅಕ್ಕಪಕ್ಕದ ಮನೆಯವ್ರ ಜೊತೆ ಹರಟೆ ಹೊಡಿತಾ ಕೂತ್ಕೊಂಡಿದ್ರು. ಹಾಗೆ ಮನೆ ಒಳಗಡೆ ಒಂದು ಮಿಂಚು ಹುಳ ಕೂಡ ಬಂದಿತ್ತು. ಈ ಥರದ್ದೆಲ್ಲ ನಾವು ಹಳ್ಳಿಗಳಲ್ಲಿ ಮಾತ್ರನೇ ನೋಡೋದಿಕ್ಕೆ ಸಾಧ್ಯ ಆಗೋದು ಅಲ್ವಾ? ಕಾಮೆಂಟ್ ಮಾಡಿ ಹೇಳಿ. ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ಬಹಳ ಮುಖ್ಯ ಆಗಿರುತ್ತೆ. ಶುಭರಾತ್ರಿ ಎಲ್ಲರಿಗೂ.